ವೀಕ್ಷಕರೇ ನಮಸ್ಕಾರ. ಸಮ್ಯಕ್ವಾಣಿ ಸುದ್ದಿವಾಹಿನಿಯಿಂದ ತುಕಾರಾಮ್ ಗೌರೆ. ಇಂದು ಬೀದರ್ ನಗರದ ಗೋರ್ನಳ್ಳಿ ಗ್ರಾಮದ ಏನು ಅಪ್ಪ ಕಾಲೇಜ್ ಹತ್ತಿರ ಇರ್ತಕ್ಕಂತಹ ಎಸ್ ಟಿ ಪಿ ಘಟಕ ಇದೆ. ಈ ಎಸ್ ಟಿ ಪಿ ಘಟಕ ಸ್ಥಾಪನೆ ಮಾಡಲು ಎಷ್ಟೊಂದು ಕೋಟಿ ಅನುದಾನದಿಂದ ಇದನ್ನ ನಿರ್ಮಾಣ ಮಾಡಿದ್ದಾರೆ ಅಂತಕ್ಕಂಥದ್ದು ಕೂಡ ಅಂದಾಜು ನಾವು ಮಾಡ್ಲಿಕ್ಕೆ ಆಗೋದಿಲ್ಲ. ಇದು ಮಾಡಿರ್ತಕ್ಕಂಥ ಉದ್ದೇಶ ಬೀದರ್ ನಗರದಲ್ಲಿರ್ತಕ್ಕಂತಹ ಎಲ್ಲ ವಾರ್ಡ್ಗಳ ಏನು ಹೊಲಸು ನೀರಿದೆ, ಮಲಿನ ಇರ್ತಕ್ಕಂಥ ಏನು ನೀರಿದೆ, ಡ್ರೈನೇಜ್ ಮುಖಾಂತರ ಟಾಯ್ಲೆಟ್ ಅಲ್ಲಿ ಯೂಸ್ ಮಾಡ್ತಕ್ಕಂಥ ನೀರು ಡ್ರೈನೇಜ್ ಮುಖಾಂತರ ಈ ಒಂದು ಘಟಕಕ್ಕೆ ಬಂದು ಇಲ್ಲಿ ತಾವು ನೋಡ್ತಾ ಇರ್ಬೋದು. ಇಲ್ಲಿ ಬಂದು ಈ ಒಂದು ಮೋರಿ ಮುಖಾಂತರ ಬೀದರ್ ನಗರದ ನೀರು ನಿಸರ್ಗ ಲೇಔಟ್ ಅಲ್ಲಿ ಇರ್ತಕ್ಕಂಥ ಮನ್ನಳ್ಳಿ ರಸ್ತೆಯಲ್ಲಿ ಇರ್ತಕ್ಕಂಥ ಅಮ್ಲಾಪುರ ಗ್ರಾಮದಲ್ಲಿ ಏನಿದೆ ಆ ಒಂದು ಎಸ್ ಟಿ ಪಿ ಘಟಕದಿಂದ ಶೇಖರಣೆಗೊಂಡು ಅಲ್ಲಿ ನೀರು ಇಲ್ಲಿಗೆ ಪಂಪ್ ಮಾಡ್ತಾರೆ. ಇಲ್ಲಿ ಬಂದಿರತಕ್ಕಂತಹ ನೀರು, ಈ ನೀರಿನಲ್ಲಿರ್ತಕ್ಕಂತಹ ಏನು ಕ್ಯಾರಿ ಬ್ಯಾಗು, ಪ್ಲಾಸ್ಟಿಕ್ ಇವುಗಳನ್ನ ಬೇರ್ಪಡಿಸಿ ನೋಡ್ಬೋದು ಎಷ್ಟು ಲೀಟರ್ ನೀರು ಪ್ರತಿ ಸೆಕೆಂಡಿಗೆ ಬರ್ತಾ ಇದೆ ಅಂತಕ್ಕಂಥದ್ದನ್ನ ತಾವು ಅಂದಾಜು ಮಾಡ್ಬೋದು. ಇಂಥ ಹೊಲಸು ನೀರನ್ನ ಕೆಮಿಕಲ್ ಹಾಕಿ ಶುದ್ಧೀಕರಿಸಿ ಮತ್ತೆ ಈ ನೀರುಗಳನ್ನ ಆ ಫಿಲ್ಟರ್ಗಳ ಮುಖಾಂತರ ಸುಮಾರು ಐವತ್ತಾರು ಎಕರೆಯಲ್ಲಿ ಈ ಒಂದು ನಿರ್ಮಾಣ ಆಗಿರ್ತಕ್ಕಂಥ ಎಸ್ ಟಿ ಪಿ ಘಟಕ, ಇದರ ಕಾರ್ಯವಿಧಾನ ಯಾವ ರೀತಿ ಇದೆ ಅಂತಕ್ಕಂಥದ್ದನ್ನ ನಾನು ಮುಂದೆ ತೋರಿಸ್ತಾ ಹೋಗ್ತೇನೆ. ತಾವು ಗಮನಿಸಬಹುದು, ಇಡೀ ನಗರದ ನೀರು ಏನು ಹೊಲಸು ನೀರಿದೆ, ನೀರಿನ ಜೊತೆಯಲ್ಲಿ ಬೆರೆತು ಅಂತ ಒಂದು ದೊಡ್ಡ ಪೈಪ್ ಮುಖಾಂತರ ಕ್ಯಾರಿ ಬ್ಯಾಗ್ಗಳು, ಪ್ಲಾಸ್ಟಿಕ್ಗಳು ಬೆರೆತು ಈ ಒಂದು ಘಟಕಕ್ಕೆ ಬರ್ತವೆ. ಇಲ್ಲಿ ಬೇರ್ಪಡಿಸಿ ನೀರಿನಿಂದ ಇವುಗಳನ್ನ ಬೇರ್ಪಡಿಸಿ ಆ ಕೇವಲ ನೀರು ಈ ಒಂದು ಕೆನಲ್ಗಳ ಮುಖಾಂತರ ಫಿಲ್ಟರ್ ಟ್ಯಾಂಕಿಗೆ ಹೋಗ್ತಕ್ಕಂಥ ವ್ಯವಸ್ಥೆ ಇದೆ ಅಂತಕ್ಕಂಥದ್ದನ್ನು ನಾವು ನೋಡ್ತಾ ಇದ್ದೇವೆ. ಇಲ್ಲಿ ನೋಡ್ಬೋದು, ಅಲ್ಲಿ ಕ್ಯಾರಿ ಬ್ಯಾಗು ಮತ್ತು ಪ್ಲಾಸ್ಟಿಕ್ಗಳು ಬೇರ್ಪಡಿಸಿ ಕೇವಲ ನೀರು ಈ ಒಂದು ಕೆನಲ್ಗಳ ಮುಖಾಂತರ ಈ ಒಂದು ನಾಲೆಗೆ ಹೋಗಿ ಅಲ್ಲಿಂದ ಮತ್ತೆ ಇಲ್ಲಿ ತಾವು ಗಮನಿಸಬಹುದು, ಒಂದು ಪ್ರತಿ ಸೆಕೆಂಡಿಗೆ ಎಷ್ಟು ನೀರು ಫ್ಲೋ ಆಗ್ತಾ ಇದೆ ಅಂತಕ್ಕಂಥದ್ದನ್ನ ತಾವು ನೋಡ್ಬೋದು. ಈ ಒಂದು ಘಟಕದ ಮುಖಾಂತರ ಈ ಒಂದು ಈ ಪೈಪ್ ಮುಖಾಂತರ ಆ ಒಂದು ಹೌಸ್ಗಳಿಗೆ ಏನ್ ಪೌಂಡ್ ಇದೆ, ಈ ಪೌಂಡ್ ನಲ್ಲಿ ಹೋಗಿ ಯಾವುದು ಮೋಟರ್ ಚಾಲು ಇಲ್ಲ. ತಾವು ಗಮನಿಸಬಹುದು ಎಷ್ಟು ಮೋಟರ್ ಇದೆ. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು, ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು, ಸುಮಾರು ಹನ್ನೆರಡು ಮೋಟಾರು ಕೇವಲ ಒಂದೇ ಪೌಂಡ್ ಅಲ್ಲಿ ಇದೆ. ಒಂದನ್ನು ಕೂಡ ಚಾಲು ಇಲ್ಲ, ಎಲ್ಲ ಸಂಪೂರ್ಣ ಬಂದಿದೆ. ತಾವು ಗಮನಿಸಬಹುದು. ಇದು ಇಪ್ಪತ್ನಾಲ್ಕು ತಾಸುಗಳು ಚಾಲು ಇರಬೇಕು, ಆವಾಗ ಮಾತ್ರ ಈ ನೀರು ಶುದ್ಧೀಕರಣ ಮಾಡ್ಲಿಕ್ಕೆ ಯೋಗ್ಯ ಇರ್ತದೆ ಅಂತಕ್ಕಂಥದನ್ನ ತಾವು ಗಮನಿಸಬಹುದು. ಕಂಟ್ರೋಲ್ ಪೆನಲ್ ರೂಮ್ ಏನಿದೆ ಸದ್ಯಕ್ಕೆ ಬಂದ್ ಪರಿಸ್ಥಿತಿಯಲ್ಲಿದೆ, ತಾವು ಗಮನಿಸಬಹುದು. ಅದೇ ರೀತಿ ಈ ಒಂದು ಪೌಂಡಿಗೆ ಹೋಗ್ಬೇಕಾದ್ರೆ ನೋಡ್ಬೋದು, ಇವರು ಒಂದ್ ವೇಳೆ ಆಪರೇಟರ್ಗಳು ಈ ಒಂದು ಸ್ಟೇರ್ ಕೇಸ್ ಒಂದ್ ವೇಳೆ ಯೂಸ್ ಮಾಡ್ಬೇಕಾಯ್ತಿತ್ತು ಅಂತಂದಾಗ ಈ ರೀತಿ ಇರ್ತಾ ಇರ್ಲಿಲ್ಲ. ಸಂಪೂರ್ಣ ಮೊದಲೇ ತೋರಿಸಿದ ಹಾಗೆ ಆ ಪೌಂಡ್ನಿಂದ ಸಂಪೂರ್ಣ ನೀರು ಆ ಏನ್ ಹೌಸ್ ಇದೆ ಅದು ತುಂಬಿಕೊಂಡು ಈ ಒಂದು ಘಟಕಕ್ಕೆ ಬರ್ಬೇಕು. ಈ ಘಟಕದಲ್ಲಿ ಬೇರ್ಪಟ್ಟು ಕಲುಷಿತ ನೀರು ಸಂಪೂರ್ಣ ಆ ಮೋಟರ್ಗಳ ಮುಖಾಂತರ ಅದರಲ್ಲಿರ್ತಕ್ಕಂಥ ಏನು ಕಲುಷಿತ ಆ, ವಸ್ತು ಇದೆ, ಯಾವ ಕೆಮಿಕಲ್ ತರ ಇದೆ ಅದರಲ್ಲಿ, ಅದನ್ನ ಸಂಪೂರ್ಣ ಬೇರ್ಪಡಿಸಿ ಶುದ್ಧವಾದ ನೀರು ಮತ್ತೆ ಅಲ್ಲಿರ್ತಕ್ಕಂಥ ಕೆಳಗೆ ಇನ್ನೊಂದು ಘಟಕ ಇದೆ, ಅಲ್ಲಿಗೆ ಹೋಗ್ಬೇಕಾಗ್ತದೆ. ತಾವು ಗಮನಿಸಬಹುದು, ಇಲ್ಲಿ ತಾವು ಗಮನಿಸಬಹುದು ಮೋಟಾರ್ ಕೇಬಲ್ಗಳು ಪೂರ್ತಿ ತೆಗೆದಿದ್ದಿದೆ. ಇದು ಯಾವ ರೀತಿ ಚಾಲ್ತಿಯಲ್ಲಿದೆ ಅಂತಕ್ಕಂಥದ್ದನ್ನ ತಾವು ಗಮನಿಸಬಹುದು. ಇಪ್ಪು ಟ್ವೆಂಟಿ ಫೋರ್ ಇಂಟು ಸೆವೆನ್ ಚಾಲು ಇರಬೇಕಾಗಿರ್ತಕ್ಕಂತಹ ಈ ಒಂದು ಮೋಟರು ಯಾವ ರೀತಿ ಬಂದಿದೆ ಅಂತಕ್ಕಂಥದನ್ನ ತಾವು ಕಣ್ಣಾರೆ ನೋಡ್ಬೋದು.
ಅಲ್ಲಿ ಮೇಲ್ಗಡೆ ಇರ್ತಕ್ಕಂಥ ಪೌಂಡ್ನಲ್ಲಿ ಸುಮಾರು ಹನ್ನೆರಡು ಮೋಟರ್ಗಳು ನಾನು ಎಣಿಸಿ ತೋರಿಸಿದ್ದೇನೆ. ಇದು ಕೆಳಗಡೆ ಇರ್ತಕ್ಕಂಥ ಇನ್ನೊಂದು ಪೌಂಡು. ಇಲ್ಲಿ ಎಷ್ಟು ಮೋಟರ್ ಇದೆ ಅಂತಕ್ಕಂಥದ್ದು ಕೂಡ ನಾನು ನಿಮಗೆ ತಿಳಿಸ್ತೇನೆ. ಇಲ್ಲಿ ನೋಡ್ಬೋದು, ಒಂದನೇದಲ್ಲಿ ನಾನು ವೈರ್ ತೋರಿಸಿರ್ತಕ್ಕಂಥದ್ದು ಒಂದನೇದು, ಅದು ಕೂಡ ಬಂದಿದೆ, ಬಂದಿರತಕ್ಕಂಥ ಪರಿಸ್ಥಿತಿಯಲ್ಲಿ. ಎರಡನೇದು ಅದು ಕೂಡ ನೋಡ್ಬೋದು, ನೀರ್ ಎಲ್ಲಿದೆ, ಅದು ಮೋಟರ್ ಎಲ್ಲಿದೆ, ನೀರಿನ ಅಂತರ ಮತ್ತು ಮೋಟರ್ಗಿರುವ ಅಂತರ ಏನು ಅಂತಕ್ಕಂಥದನ್ನ ತಾವು ಗಮನಿಸಬಹುದು. ಯಾಕೆ ಈ ತರ ಆಗ್ತಾ ಇದೆ ಅಂದಾಗ, ಆ ಪೌಂಡ್ನಿಂದ ಬರ್ತಕ್ಕಂಥ ನೀರು ಇಲ್ಲಿಗೆ ಬರ್ಬೇಕು. ಇಲ್ಲಿಗೆ ಬರದೆ ನೇರವಾಗಿ ಆ ಏನು ಹಳ್ಳ ಇದೆ, ನಾಲಿ ಇದೆ, ಆ ನಾಲಿಗೆ ಬಿಡ್ತಕ್ಕಂಥ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಅಂತಕ್ಕಂಥದನ್ನು ಮೇಲ್ನೋಟಕ್ಕೆ ಕಾಣ್ತಾ ಇದೆ. ನೋಡ್ಬೋದು, ಒಂದು ಮೋಟರ್ ಬಂದು, ಎರಡನೇದು ಕೂಡ ಬಂದು, ಅಲ್ಲಿ ಮೂರನೇದಿದೆ, ಅದು ಕೂಡ ಬಂದಿದೆ. ಅದೇ ರೀತಿ ಅಲ್ಲಿ ನೋಡ್ಬೋದು, ಅದು ಕೂಡ ಬಂದಿದೆ. ಅಲ್ಲಿ ಅದು ಬಂದು, ಅದನ್ನು ಬಂದು, ಇಲ್ಲಿ ಕೂಡ ಬಂದಿದೆ. ಅದೇ ರೀತಿ ಆ ಕಡೆ ಕೂಡ ಇನ್ನೊಂದು ಪೋರ್ಷನ್ ಅಲ್ಲಿ ಒಂದು, ಎರಡು, ಮೂರು, ನಾಲ್ಕು, ಆ ನಾಲ್ಕು ಮೋಟರ್ಗಳು ಕೂಡ ಬಂದಿದೆ ಅಂತಕ್ಕಂಥದನ್ನ ನಾನು ನಿಮಗೆ ತೋರಿಸ್ತೇನೆ. ಇಲ್ಲಿವರೆಗೆ ಏನ್ ತಾವು ಮೊದಲನೇ ಘಟಕ ತೋರಿಸಿದ್ದೇನೆ, ಆ ಘಟಕ ಕೂಡ ಬಂದಿದೆ. ಅಲ್ಲಿ ಸಂಪೂರ್ಣ ಈ ನೀರಿನಲ್ಲಿ, ಕಲುಷಿತ ನೀರಿನಲ್ಲಿ ಬರ್ತಕ್ಕಂತಹ ಕ್ಯಾರಿ ಬ್ಯಾಗ್ ಆಗ್ಲಿ, ಪ್ಲಾಸ್ಟಿಕ್ ಆಗ್ಲಿ, ಯಾವುದೇ ವಸ್ತು ಬಂದಾಗ ಅಲ್ಲಿ ಬೇರ್ಪಡಿಸ್ಬೇಕು. ಆದ್ರೆ ಬೇರ್ಪಡಿಸ್ತಕ್ಕಂಥ ಘಟಕ ಕೂಡ ಬಂದಿದೆ, ತಾವು ಗಮನಿಸಿದಿರಿ. ಅದೇ ನೀರು ನೇರವಾಗಿ ಒಂದು, ಎರಡು, ಇದು ಮೂರನೇ ಪೌಂಡ್. ಮೂರನೇ ಪೌಂಡಿಗೆ ಅಲ್ಲಿ ಮೋಟಾರ್ಗಳ ಮುಖಾಂತರ ಆ ಏನು ಇದು ಆಗಿ ಫಿಲ್ಟರ್ ಆಗಿ ಇಲ್ಲಿಗೆ ಬಂದು ಇಲ್ಲಿ ಕೂಡ ಮೋಟಾರಿಂದ ನೀರು ಶುದ್ಧೀಕರಿಸಿ ಮತ್ತೆ ಈ ಘಟಕಕ್ಕೆ ಬಿಡಬೇಕಾಗ್ತದೆ. ಈ ಘಟಕದಲ್ಲಿ ಕೂಡ ಸುಮಾರು ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು ಎಂಟು ಮೋಟರ್ಗಳು ಅಳವಡಿಸಿದ್ದಾರೆ. ಈ ಎಂಟು ಮೋಟರ್ಗಳಲ್ಲಿ ಯಾವುದು ಕೂಡ ಚಾಲು ಪರಿಸ್ಥಿತಿಯಲ್ಲಿಲ್ಲ. ತಾವು ಗಮನಿಸಬಹುದು, ನೇರವಾಗಿ ಯಾವ ತರ ನೀರ್ ಬರ್ತಾ ಇದೆ ಅಂತಕ್ಕಂಥದನ್ನ ಇಲ್ಲಿ ತಾವು ನೋಡಿದಾಗ ಗೊತ್ತಾಗುತ್ತೆ. ಈ ನೀರಿನಲ್ಲಿ ಯಾವುದೇ ರೀತಿಯ ಪ್ಲಾಸ್ಟಿಕ್ ಕ್ಯಾರಿ ಬ್ಯಾಗು ಇಲ್ಲಿಗೆ ಬರಬಾರ್ದು. ಯಾಕಂತಂದ್ರೆ ಇದು ಫೈನಲ್ ಮೂರನೇ ಪೌಂಡ್ ಇದೆ. ಇಲ್ಲಿ ಯಾವುದೇ ರೀತಿ ಕಲುಷಿತವಾದಂತ ವಸ್ತು ಇಲ್ಲಿಗೆ ಬರಬಾರ್ದು, ಸಂಪೂರ್ಣ ಪ್ಯೂರ್ ನೀರು ಇಲ್ಲಿಗೆ ಬರ್ಬೇಕು. ಆದ್ರೆ ಇವರು ಆ ಘಟಕಗಳು ಬಂದು ಇಟ್ಟಿರೋ ಕಾರಣವಾಗಿ ಇಂತಹ ಕಲುಷಿತ ನೀರು ಇಲ್ಲಿಗೆ ಬರ್ತಾ ಇದೆ. ಅಲ್ಲಿ ನೋಡ್ತಾ ಇರ್ಬೋದು, ನೇರವಾಗಿ ಆ ಮೂರು ಪೌಂಡ್ನಿಂದ ಬರ್ಬೇಕಾಗಿರ್ತಕ್ಕಂಥ ನೀರು ಅಲ್ಲಿ ನೇರವಾಗಿ ಸಿಟಿಯಿಂದ ಬರ್ತಕ್ಕಂಥ ನೀರು ನೇರವಾಗಿ ಈ ಪೌಂಡಿಗೆ ಬರ್ತಾ ಇದೆ, ತಾವು ಗಮನಿಸಬಹುದು.
ಇದು ಕ್ಲೋರೈನ್ ಕಾಂಟ್ಯಾಕ್ಟ್ ಟ್ಯಾಂಕ್ ಅಂತ ಹೇಳಿ ಇಲ್ಲಿ ನೋಡಬಹುದು, ಸಂಪೂರ್ಣ ಬಂದಿದೆ ಇದು ಟ್ಯಾಂಕ್. ಈ ಘಟಕ ಸಂಪೂರ್ಣ ಬಂದಿದೆ, ತಾವು ಕಣ್ಣಾರೆ ಗಮನಿಸಬಹುದು. ಗಮನಿಸಬಹುದು ಕ್ಲೋರೈನ್ ಅಂಡ್ ಟೋನರ್ ಬಿಲ್ಡಿಂಗ್ ಯಾವ ರೀತಿ ಯಾವ ಕಂಡೀಷನ್ ಅಲ್ಲಿ ಇದೆ ಅಂತಕ್ಕಂಥದನ್ನ ತಾವು ಗಮನಿಸಬಹುದು. ತಾವು ಗಮನಿಸಬಹುದು ಎಷ್ಟು ಇವರು ನೀರು ಶುದ್ಧೀಕರಣ ಮಾಡ್ತಾ ಇದ್ದಾರೆ ಅಂತಕ್ಕಂಥದನ್ನ ತಾವು ಗಮನಿಸಬಹುದು. ನೋಡಿ, ಗಮನಿಸಬಹುದು ಎಸ್ ಬಿ ಆರ್ ಬಸ್ಸಿನ್ ಒನ್ ಅಂತ ಹೇಳಿ ಇದು ಕೂಡ ಘಟಕ ಬಂದಿದೆ ಸಂಪೂರ್ಣ, ತಾವು ಕಣ್ಣಾರೆ ನೋಡಬಹುದು. ಗಳು ಯಾವ ರೀತಿ ಬಂದ್ ಬಿದ್ದಿದೆ ಅಂತಕ್ಕಂಥದನ್ನ ಸಾರ್ವಜನಿಕರು ಕಟ್ತಕ್ಕಂಥ ತೆರಿಗೆ ಹಣದಿಂದ ಸರ್ಕಾರ ನಿರ್ಮಾಣ ಮಾಡಿರ್ತಕ್ಕಂಥ ಈ ಒಂದು ಘಟಕವು ಇಪ್ಪತ್ನಾಲ್ಕು ತಾಸು ಚಾಲು ಇರಬೇಕಾಗಿರ್ತಕ್ಕಂಥ ಮಷಿನ್ಗಳು ಸಂಪೂರ್ಣ ಬಂದ್ ಸ್ಥಿತಿಯಲ್ಲಿವೆ. ತಾವು ನೋಡಬಹುದು ಯಾವ ರೀತಿ ಸಾರ್ವಜನಿಕ ಕಟ್ತಕ್ಕಂಥ ತೆರಿಗೆ ಹಣ ಈ ಬೀದರ್ ನಗರಸಭೆಯವರು ಪೋಲ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನ ತಾವು ಗಮನಿಸಬೇಕು. ಮ್ಯಾಲ ಹೋಗ್ಬರ್ಬೋದು ಬೇಕಾದ್ರೆ ಅದಕ್ಕೆ ತಕ್ಷಣ ಎಸ್ ಬಿ ಆರ್ ಬಸ್ಸಿನ ಎರಡು ಇಲ್ಲಿ ಕೂಡ ಸಂಪೂರ್ಣ ಮೋಟಾರ್ ಮಷಿನ್ಗಳೇನಿವೆ ಅವೆಲ್ಲ ಬಂದಿದ್ದ ಸ್ಥಿತಿಯಲ್ಲಿವೆ. ಅಲ್ಲಿ ಟ್ಯಾಂಕ್ ಕೂಡ ನೋಡ್ಬೋದು. ಟ್ಯಾಂಕ್ ನಲ್ಲಿ ಯಾವುದೇ ರೀತಿಯ ಅಲ್ಲಿ ಶೇಖರಣೆ ಆಗಿರ್ತಕ್ಕಂಥ ನೀರು ಇಲ್ಲಿ ಬಂದು ಶೇಖರಣೆ ಆಗಿ ಫಿಲ್ಟರ್ ಆಗಿ ಈ ಪೈಪ್ಗಳ ಮುಖಾಂತರ ಅಲ್ಲಿ ಇನ್ನೊಂದು ಮಷಿನ್ ಇದೆ, ಅಲ್ಲಿಗೆ ಹೋಗ್ಬೇಕು. ಆದರೆ ಇವು ನೇರವಾಗಿ ಅಲ್ಲಿಂದ ನೇರವಾಗಿ ಆ ಮಷೀನಿಗೆ ಕಳಿಸ್ತಕ್ಕಂಥ ಕೆಲಸ ಇಲ್ಲಿ ನಡೀತಾ ಇದೆ ಅಂತಕ್ಕಂಥದನ್ನ ತಾವು ಗಮನಿಸಬಹುದು. ವೀಕ್ಷಕರೇ, ತಾವು ಗಮನಿಸಬಹುದು, ಅಡ್ಮಿನಿಸ್ಟ್ರೇಟಿವ್ ಬಿಲ್ಡಿಂಗ್ ಕೂಡ ಇಲ್ಲಿ ನಿರ್ಮಾಣ ಆಗಿದೆ. ಎಷ್ಟು ಸುಂದರವಾಗಿ ಎಷ್ಟು ಅನುದಾನದಲ್ಲಿ ಖರ್ಚು ಮಾಡಿ ಸರ್ಕಾರ ಇವರಿಗೆ ನಿರ್ಮಾಣ ಮಾಡಿಕೊಟ್ಟಿದೆ. ಆದರೆ ಇಲ್ಲಿ ಯಾವುದೇ ರೀತಿಯ ಅಡ್ಮಿನಿಸ್ಟ್ರೇಟಿವ್ ಅಧಿಕಾರಿಗಳು ಏನ್ ಇರ್ಬೇಕಾಗಿತ್ತೋ ಯಾರು ಕೂಡ ಇಲ್ಲ. ತಾವು ಗಮನಿಸಬಹುದು, ಇಲ್ಲಿ ಬೀಗ ಹಾಕಿರ್ತಕ್ಕಂಥದ್ದು ನೋಡಿ ಯಾವ ರೀತಿ ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಅಧಿಕಾರಿಗಳು ಇದ್ದಾರೆ ಅಂತಕ್ಕಂಥದ್ದನ್ನ. ಈ ಒಂದು ಬಿಲ್ಡಿಂಗ್ ನಲ್ಲಿ ಸಂಪೂರ್ಣ ಮಷಿನ್ಗಳು ಎಷ್ಟೋ ಕೋಟಿಗಟ್ಟಲೆ ಅನುದಾನದಿಂದ ಖರ್ಚು ಮಾಡಿ ಇನ್ಸ್ಟಾಲೇಷನ್ ಮಾಡಿರ್ತಕ್ಕಂಥ ಮಷಿನ್ಗಳು ಯಾವುದೇ ಕಾರ್ಯನಿರ್ವಹಿಸದೆ ಸಂಪೂರ್ಣ ಬಂದ್ ಸ್ಥಿತಿಯಲ್ಲಿ ತಾವು ಗಮನಿಸಬಹುದು. ಇಲ್ಲಿಯವರೆಗೆ ನಾವೇನ್ ತೋರಿಸಿದ್ದೇವೆ, ಆ ಘಟಕದಿಂದ ನೀರು ಸಂಪೂರ್ಣ ಫಿಲ್ಟರ್ ಆಗಿ ಕ್ಲೋರಿನೇಷನ್ ರೂಮ್ಗೆ. ಇಲ್ಲಿ ರೂಮ್ ಇದೆ, ಇಲ್ಲಿ ಮಷಿನ್ಗಳಿವೆ, ಮೋಟರ್ಗಳು ಯಾವ ರೀತಿ ಯಾವ ಕಂಡೀಷನ್ ಅಲ್ಲಿ ಇದೆ ಅಂತಕ್ಕಂಥದನ್ನ ತಾವು ಗಮನಿಸಬಹುದು. ನೋಡ್ಬೋದು ಯಾವ ರೀತಿ ಮಷಿನ್ಗಳು ಇಪ್ಪತ್ನಾಲ್ಕು ತಾಸು ಚಾಲು ಇರ್ಬೇಕಾಗಿರ್ತಕ್ಕಂಥ ಮಷಿನ್ಗಳು ಕೋಟಿ ಕೋಟಿ ಅನುದಾನ ಖರ್ಚು ಮಾಡಿ ಚಾಲು ಮಾಡಿರ್ತಕ್ಕಂಥ ಈ ಒಂದು ಘಟಕ ಇಲ್ಲಿ ಗಮನಿಸಬಹುದು. ಕ್ಲೋರಿನೇಷನ್ ಪೌಂಡ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅಂತಕ್ಕಂಥದನ್ನ ತಾವು ಗಮನಿಸಬಹುದು. ನೋಡ್ಬೋದು, ಅಲ್ಲಿಂದ ಆ ಕೊನೆಯಲ್ಲಿರ್ತಕ್ಕಂಥ ಏನ್ ಪೈಪ್ ಇದೆ, ಆ ಪೈಪಿನ ಮುಖಾಂತರ ಮೇಲ್ಗಡೆ ನಾನೇನ್ ತೋರಿಸಿದ್ದೇನೆ ಇಲ್ಲಿವರೆಗೆ ಆ ಎಸ್ ಟಿ ಪಿ ಘಟಕದಿಂದ ಈ ಇಲ್ಲಿಗೆ ಫಿಲ್ಟರ್ ಆಗಿ ಬರ್ಬೇಕು ನೀರು. ಇಲ್ಲಿ ಕೆಮಿಕಲ್ಗಳು ಮಿಕ್ಸ್ ಮಾಡಿ ಇಲ್ಲಿರ್ತಕ್ಕಂಥ ಇದ್ರಲ್ಲಿರ್ತಕ್ಕಂಥ ಕೆಟ್ಟ ಏನು ಇದು ಇದೆ ಅದೆಲ್ಲ ಸಂಪೂರ್ಣ ಆ, ಬೇರ್ಪಡಿಸಿ ಆ ಒಳ್ಳೆಯ ಏನು ನೀರಿದೆ ಅದು ಜಮೀನಿಗೆ ಬಿಡ್ತಕ್ಕಂಥ ಯೋಗ್ಯವಾದಂತ ನೀರ್ ಮಾಡಿ ಜಮೀನಿಗೆ ಬಿಡ್ಬೇಕು ಇವರು. ಆದರೆ ಇದು ನೋಡ್ಬಹುದು ಯಾವ ರೀತಿ ಆ ಇದ್ರ ಪರಿಸ್ಥಿತಿ ಇದೆ ಅಂತಕ್ಕಂಥದನ್ನ ತಾವು ನೋಡಿ. ಇಲ್ಲಿಯವರೆಗೆ ನಾನು ಎಸ್ ಟಿ ಪಿ ಘಟಕದ ಬಗ್ಗೆ ಹೇಳಿದ್ದೇನೆ. ಹಂತ ಹಂತ ಹಂತವಾಗಿ ಎಲ್ಲ ಕಾರ್ಯವಿಧಾನ ಮುಗಿದ ನಂತರ ಕೊನೆಯ ಹಂತ ಇದು. ಈಗ ನಾನು ತೋರಿಸ್ತಿರ್ತಕ್ಕಂಥ ಮಷಿನ್ನಿಂದ ಈ ಒಂದು ಕೆನಲ್ ಮುಖಾಂತರ ಇಲ್ಲಿ ಬಂದು ಮತ್ತೆ ಇಲ್ಲಿರ್ತಕ್ಕಂಥ ಹೊಲಸನ್ನ ಆ, ಬೇರ್ಪಡಿಸಿ ಶುದ್ಧವಾದ ನೀರು ರೈತರ ಹೊಲಗಳಿಗೆ ಮತ್ತು ಗಿಡಗಳಿಗೆ ಅಥವಾ ಜಮೀನಿನಲ್ಲಿ ಇಳಿದ್ರು ಕೂಡ ಏನು ಆಗದ ಹಾಗೆ ಆಗಬೇಕು ಅಂತೇಳಿ ಸರ್ಕಾರ ಉದ್ದೇಶ ಇಟ್ಟುಕೊಂಡು ಮಾಡಿರ್ತಕ್ಕಂಥ ಈ ಒಂದು ಕೊನೆಯ ಹಂತದ ಕೆಲಸ. ಆದರೆ ಗಮನಿಸಿರ್ಬೋದು, ಮೇಲ್ಗಡೆಯಿಂದ ಏನು ಕೊಳಚೆ ನೀರಿದೆ ಅದೆಲ್ಲ ಶುದ್ಧೀಕರಿಸಿ ಶುದ್ಧವಾದ ನೀರು ಈ ಒಂದು ಕೆನಲ್ ಮುಖಾಂತರ ಈ ಹೌಸಿಗೆ ಬಂದು ಆ ಹೌಸಿನಲ್ಲಿ ಆ ಹೊಲಸೆಲ್ಲ ಕೆಳಗಡೆ ಹೋಗಿ ಶುದ್ಧವಾದ ನೀರು ಮತ್ತೆ ಈ ಹೌಸಿಗೆ ಬರ್ಬೇಕಂತೇಳಿ ಈ ಹೌಸ್ ನಿರ್ಮಾಣ ಆಗಿತ್ತು. ಸುಮಾರು ಲಕ್ಷಗಟ್ಟಲೆ ಅನುದಾನದಿಂದ ಆಗಬೇಕಾಗಿರ್ತಕ್ಕಂಥ ಕಾಮಗಾರಿ ಇದು. ಕಾಮಗಾರಿ ನಡೀತಕ್ಕಂಥ ಹಂತದಲ್ಲಿ ನೀರಿನಲ್ಲಿ ಮುಳುಗೋಗಿದೆ, ತಾವು ಗಮನಿಸಬಹುದು. ಯಾವ ರೀತಿ ನಮ್ಮ ಅಧಿಕಾರಿಗಳು, ಇಂಜಿನಿಯರ್ಗಳು, ಗುತ್ತಿಗೆದಾರರು, ಸರ್ಕಾರ ಯಾವ ರೀತಿ ಸಾರ್ವಜನಿಕರು ಕಟ್ತಕ್ಕಂಥ ತೆರಿಗೆ ಹಣವನ್ನ ಯಾವ ರೀತಿ ಪೋಲ್ ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದು ತಾವು ಗಮನಿಸಬಹುದು. ವೀಕ್ಷಕರೇ, ಇಲ್ಲಿ ಗಮನಿಸಬಹುದು, ನಿರ್ಮಾಣ ಹಂತದ ಹಂತದಲ್ಲಿಯೇ ಯಾವ ರೀತಿ ಕ್ರ್ಯಾಕ್ ಬಿಟ್ಟಿದೆ ಅಂತಕ್ಕಂಥದ್ದು. ಇದರಿಂದ ನೀರು ಯಾವ ರೀತಿ ಕೆನಲ್ ಮುಖಾಂತರ ಹೋಗ್ಲಿಕ್ಕೆ ಸಾಧ್ಯ ಇದೆ ನೋಡ್ಬಹುದು.
ಸಂಪೂರ್ಣ ಯಾವುದೇ ಒಂದು ಹನಿ ಕೂಡ ನೀರು ಈ ಕೆನಲಿಗೆ ಹೋಗದೆ ನೆಲದ ಮುಖಾಂತರ ನೆಲದಲ್ಲಿ ಹೋಗ್ತಾ ಇದೆ. ಇದು ಯಾವ ರೀತಿ ಕಳಪೆ ಮಟ್ಟದ ಕಾಮಗಾರಿ ಮಾಡಿದ್ದಾರೆ ಅಂತಕ್ಕಂಥದ್ದು ತಾವು ಗಮನಿಸಬಹುದು. ಇಲ್ಲಿ ನೋಡಿ, ಇದು ಎಷ್ಟು ಗ್ಯಾಪ್ ಇದೆ ಅಂತಕ್ಕಂಥದ್ದು. ಈ ನೀರು ಯಾವ ರೀತಿ ಕೆನಲ್ ಮುಖಾಂತರ ಹೋಗ್ಲಿಕ್ಕೆ ಸಾಧ್ಯ ಇದೆ?